ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿ ವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ.
puttakkana makkalu ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಪುಟ್ಟಕ್ಕ ಅವರು ಮತ್ತೆ ಮನೆಯವರೆಲ್ಲರೂ ಕೂಡ ಸಹನಾನ ನೆನಪಲ್ಲಿ ಅಳ್ತಾ ಇರ್ತಾರೆ. ಅದನ್ನೆಲ್ಲ ನೋಡಿ ಸಹನ ಅವ್ರಿಗೆ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಅವ್ವ, ನಾನು ಇವಾಗಲೇ ನಿನ್ನ ಕಣ್ ಮುಂದೆ ಬರ್ತೀನಿ ಕಣವ್ವ, ನಿನಗೆ ನೋವು ಕೊಟ್ಟು ನಾನು ಯಾವ ದೊಡ್ಡ ಸಾಧನೆನೂ ಮಾಡೋದು ಬೇಕಾಗಿಲ್ಲ ಅಂತ ಅಂದ್ಕೊಂಡು ಪುಟ್ಟಕ್ಕನ ಹತ್ರ ಬರೋದಿಕ್ಕೆ ಅಂತ ಬರ್ತಾರೆ. ಅಷ್ಟರಲ್ಲಿ ರಾಜಿ ಅವರು ಬರ್ತಾರೆ. ಪುಟ್ಟಕ್ಕ, ನಿನ್ ಗೋಳು ಇನ್ನೂ ಮುಗ್ದಿಲ್ವಾ? ನೀನು ಜಾಸ್ತಿ ಅಳೋದಿಕ್ಕೆ ಹೋಗ್ಬೇಡ, ನೀನೇನಾದರೂ ಹತ್ರೆ ಅದು ಜನರಿಗೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ನಿನ್ನ ಮಗಳು ಹೋಗಿ ಇಪ್ಪತ್ತು ದಿನ ಆಯ್ತಲ್ವೇ, ಅಂದರೆ ಸತ್ತು ಹತ್ತತ್ರ ಹದಿನೈದು ದಿನ ಆಯ್ತಲ್ವೇ, ಇಷ್ಟು ದಿನ ಆದರೂ ನಿನ್ನ ಕಣ್ಣಲ್ಲಿ ನೀರು ಬರ್ತಾನೆ ಇದೆ, ಅಂದರೆ ನಿನ್ನ ಕಣ್ಣಲ್ಲಿ ಏನು ಇಟ್ಕೊಂಡಿದ್ಯಾ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು, ರಾಜಿ ನೀನು ಏನು ಮಾತಾಡ್ತಾ ಇದೀಯಾ ಅನ್ನೋ ಜ್ಞಾನನಾದರೂ ಇದೆಯಾ ನಿನಗೆ ಅಂತ ಕೇಳ್ತಾರೆ. ಆಗ ಪುರ್ಸಿ ಅವರು, ಮಮ್ಮಿ ನಿನ್ನನ್ನು ಯಾರು ಕರ್ಸಿದ್ರು ಇಲ್ಲಿಗೆ, ನಡಿ ಮನೆಗೆ ಅಂತ ಹೇಳಿದ್ರೆ ಸಾಕು, ಮುಚ್ಕೊಂಡು ನಿಂತ್ಕೊಳ್ಳ, ಕಂಡಿದ್ದೀನಿ, ನಿನ್ನನ್ನು ಯಾರು ಕರ್ಸಿದ್ರು ಇಲ್ಲಿಗೆ, ಓದೋಳೇನು ಸತ್ಯ ಹರಿಶ್ಚಂದ್ರ ಮೊಮ್ಮಗಳಲ್ಲ, ಗಂಡನ ಮನೆಯವ್ರನ್ನ ಜೈಲಿಗೆ ಕಳಿಸಿ ಗಂಡನ ಮನೆಗೆ ಹೋಗಿ ಅಲ್ಲೂ ಇರೋಕ್ಕಾಗದೆ ಹೇಳ್ದೆ ಕೇಳ್ದೆ ಗಂಡನ ಮನೆ ಬಿಟ್ಟು ತವ್ರ ಮನೆ ಸೇರ್ಕೊಂಡವಳು, ಅಷ್ಟೇ ಅಲ್ಲದೆ ತವ್ರ ಮನೇಲೂ ಇರದೆ ರಾತ್ರೋರಾತ್ರಿ ಓಡೋದವಳು ಅಂತ ಹೇಳ್ತಾರೆ. ಎಲ್ಲರಿಗೂ ರಾಜಿ ಮೇಲೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಪಕ್ಕದಲ್ಲೇ ನಿಂತಿದ್ದ ಕಾಳಿ, ಅಕ್ಕೋ ಏನ್ ಮಾತಾಡ್ತಾ ಇದೀಯ ನೀನು ಅಂತ ಕೈ ತೋರಿಸಿ ಜೋರ್ ಮಾಡ್ತಾರೆ. ಆಗ ರಾಜಿ, ಯಾಕ್ಲಾ ಅಷ್ಟೊಂದು ಜೋರಾಗಿ ಕೂಕೊಳ್ತಾ ಇದೀಯಾ, ನನಗೆ ಕಿವಿ ನೆಟ್ಟಗೆ ಐತೆ, ವಸಿ ಮೆತ್ತಗೆ ಮಾತಾಡು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕಂಗೆ ರಾಜಿ ಮೇಲೆ ತುಂಬಾನೇ ಕೋಪ ಬರುತ್ತೆ. ರಾಜಿ ಮಾತಾಡ್ತಾ ಇರೋದನ್ನ ಸಹನಾ ಅವರು ಅಲ್ಲೇ ಮರೆಯಲ್ಲೇ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾರೆ. ಆಗ ರಾಜಿ, ಮನೆ ಬಿಟ್ಟೋದವಳು ಮೇಲೆ ನಿನಗೆ ಯಾಕ್ಲಾ ಇಷ್ಟೊಂದು ಕಾಳಜಿ ಅಂತ ಕೇಳ್ತಾರೆ. ಆಗ ಪುಟ್ಟಕ್ಕ ಅವರು ಏನು ಮಾತಾಡಕ್ಕಾಗ್ದೇನೆ ಅಳ್ತಾ ಇರ್ತಾರೆ. ರಾಜಿ ಹೇಳ್ತಾ ಇರೋದೆಲ್ಲ ಕೇಳಿಸ್ಕೊಂಡ ಸಹನಾ ಅವರು ತುಂಬಾನೇ ಬೇಜಾರು ಪಟ್ಕೊಳ್ತಾರೆ. ಆಗ ಕಾಳಿ, ಅಕ್ಕ ಇಲ್ಲಿ ಕಾರ್ಯ ನಡೀತಾ ಇದೆ, ಇಲ್ಲಿ ನೀನೇನು ಮಾತಾಡೋದು ಬೇಡ, ನಡಿ ಮನೆಗೆ ಅಂತ ಹೇಳಿದ್ರೆ ಮನೆಯಲ್ಲಿ ಕೂತ್ಕೊಂಡು ಮಾತಾಡೋ ಅಂತ ಗರ್ತಿ ಏನಲ್ಲ ಬಿಡು, ಅವಳು ರಾತ್ರೋ ರಾತ್ರಿ ಯಾವನ್ ಜೊತೆನೋ ಓಡೋದವಳು ಅಂತ ಹೇಳ್ತಾರೆ. ಅದನ್ನ ಕೇಳಿ ಸಹನಾ ಅವ್ರಿಗೊತ್ತು ತುಂಬಾನೇ ಬೇಜಾರಾಗುತ್ತೆ. ಆಗ ಪುಟ್ಟಕ್ಕ ಅವರು ತುಂಬಾನೇ ಅಳ್ತಾ ಇರ್ತಾರೆ. ಆಗ ರಾಜಿ, ಅದಕ್ಕೇನೆ ಆ ದೇವರು ಮತ್ತೆ ಅವಳ ಮುಖನ ನೋಡದೆ ಇರೋ ಹಾಗೆ ಮಾಡ್ಬಿಟ್ಟ ಅಂತ ಹೇಳ್ತಾರೆ. ಅದನ್ನ ಕೇಳಿ ಕಾಳಿಗಂತೂ ತುಂಬಾನೇ ಕೋಪ ಬರುತ್ತೆ. ಆಗ ಕಾಳಿ ಅಕ್ಕೋ ಅಂತ ಜೋರಾಗಿ ಕೂಗಿ ರಾಜಿ ಕಪಾಳಕ್ಕೆ ಅಂತ ಹೊಡಿಯೋಕೆ ಅಂತ ಹೋಗ್ತಾರೆ. ಮನೆಯವರೆಲ್ಲರಿಗೂ ಕೂಡ ರಾಜಿನ ನೋಡಿ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಆಗ ಕಾಳಿ, ಅಕ್ಕ ನೀನು ಸಹನನ್ ಬಗ್ಗೆ ಇನ್ನೊಂದೇ ಒಂದ್ ಮಾತಾಡಿದ್ರು ಕೂಡ ನಡೆಯೋದು ಸಹನಾಳ್ ಕಾರ್ಯ ಅಲ್ಲ, ನಿನ್ ಕಾರ್ಯ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ನೋಡು ರಾಜವ್ವ, ನನ್ನ ಮಗಳು ಎಂತ ಅಪರಂಜಿ ಅಂತ ನನಗೆ ಗೊತ್ತೈತೆ, ಬಾಳಿ ಬದುಕ್ವೆ ಬದುಕಬೇಕಾಗಿರೋ ಮಗಳನ್ನ ಕಳ್ಕೊಂಡು ತುಂಬಾನೇ ನೋವಲ್ಲಿ ಕಾರ್ಯನ ಮಾಡ್ತಾ ಇದ್ದೀವಿ, ದಯವಿಟ್ಟು ನೀನು ಇಲ್ಲಿಂದ ಹೋಗ್ಬಿಡು ರಾಜವ್ವ ಅಂತ ಕೇಳ್ಕೊಳ್ತಾರೆ.
ಸಹನಾ ಅವರು, ನೀನ್ ಯಾಕವ್ವ ಅವರಿಗೆ ಕೈ ಮುಗಿದು ಕೇಳ್ಕೊಳ್ತಾ ಇದೀಯಾ? ಇಂಥವ್ರ ಮುಂದೆ ಸಾಧನೆ ಮಾಡಿ ತೋರಿಸ್ಬೇಕು. ನಾನು ಇವಾಗ ನಿನ್ ಮುಂದೆ ಬಂದ್ರೆ ನನ್ನನ್ನ ಹಳೆ ಸಹನನೇ ಮಾಡ್ಬಿಡ್ತಾರೆ. ನನ್ನ ಮನ್ಸಿಗೆ ಎಷ್ಟೇ ನೋವಾದ್ರೂ ಪರವಾಗಿಲ್ಲ, ನಾನು ಅದನ್ನೆಲ್ಲ ಸಹಿಸ್ಕೊಂಡು ಇವ್ರುಗಳ ಮುಂದೆ ಬಂದು ಹೊಸ ಸಹನಾಗಿ ನಿಂತ್ಕೊಳ್ತೀನಿ ಅಂತ ಅನ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ರಾಧಾ ಬಂಗಾರಮ್ಮನ ಹತ್ರ ಬರ್ತಾರೆ. ಆಗ ಬಂಗಾರಮ್ಮ ಅವರು ಫೈಲ್ ನೋಡ್ತಾ ಕೂತಿರ್ತಾರೆ. ಏನವ ರಾಧಾ ಬಂದಿದ್ದು ಅಂತ ಕೇಳಿದ್ರೆ ಆಗ ರಾಧಾ ಅವರು, ಅತ್ತೆ ನಂಜಮ್ಮ ನನ್ಗೆ ಫೋನ್ ಮಾಡಿದ್ರು ಅಂತ ಹೇಳ್ತಾರೆ. ಆಗ ಬಂಗಾರಮ್ಮಂಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ನಿನ್ನ ಹತ್ರ ಏನವ ಅಂತ ಕೆಲಸ ಯಾಕೆ ಮಾಡಿದ್ರು ಅಂತ ಕೇಳ್ತಾರೆ. ಅದೇ ಅತ್ತೆ, ವಸು ಶ್ರೀಮಂತದ ವಿಷಯದ ಬಗ್ಗೆ ಮಾತಾಡೋದಕ್ಕೆ ಅಂತ ಮಾಡಿದ್ರು ಅಂತ ಹೇಳಿದ ಮೇಲೆ ಹೌದಾ ಎಂದಂತೆ ಸೀಮಂತ ಅಂತ ಕೇಳ್ತಾರೆ. ಅತ್ತೆ ಸೀಮಂತನ ಮನೆಯಲ್ಲೇ ಇಟ್ಕೊಂಡ್ರೆ ನೀವು ಹೋಗ್ತೀರಾ ಅಂತ ಕೇಳ್ತಾರೆ. ಹೌದು ಅಂತ ಬಂಗಾರಮ್ಮ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಅಲ್ಲಿಗೆ ಹೋಗ್ಬೇಡಿ, ನೀವೇನಾದ್ರೂ ಹಾಗೆ ಮಾಡಿದ್ರೆ ನೀವು ಸೋತಾಗೇನೆ ಲೆಕ್ಕ. ಆ ನಂಜಮ್ಮ ನಿಮ್ಮ ಮಗಳನ್ನ ಅಡ್ಡ ಇಟ್ಕೊಂಡು ನಿಮ್ಮನ್ನ ಸೋಲ್ಸೋಕೆನೆ ಅಂತ ಕಾಯ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಬಂಗಾರಮ್ಮನ ಫೋನ್ಗೆ ವಸು ಫೋನ್ ಮಾಡ್ತಾರೆ. ಆಗ ರಾಧಾ, ಏ ವಸು ಏನ್ ಟೈಮೇ ನಿಂದು, ಒಳ್ಳೆ ಟೈಮ್ಗೆನೆ ಫೋನ್ ಮಾಡಿದ್ಯಾ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾರೆ. ಆಗ ವಸು ಬಂಗಾರಮ್ಮನೆಲ್ಲ ಮಾತಾಡಿಸಿ ಅಪ್ಪಯ್ಯ ಹೇಗಿದ್ದಾರವ ಅಂತ ಕೇಳ್ತಾರೆ. ಆಗ ಬಂಗಾರಮ್ಮ ಎಲ್ರು ಚೆನ್ನಾಗಿದ್ದೀವಿ ಅಂತ ಹೇಳಿದ್ಮೇಲೆ, ಅವ್ವ ನೀನು ಮತ್ತೆ ಸ್ನೇಹ ಮೊನ್ನೆ ಸೀಮಂತದ ಬಗ್ಗೆ ಅತ್ತೆ ಹತ್ರ ಮಾತಾಡಿ ಹೋದ್ರಲ್ವಾ, ಅತ್ತೆ ಐನಾರ ಹತ್ರ ಮಾತಾಡಿ ಡೇಟ್ನ ಫಿಕ್ಸ್ ಮಾಡಿದ್ದಾರೆ ಕಣವ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮ ಅವರು ಆಯ್ತು ಕಣವ, ಸೀಮಂತ ಚೆನ್ನಾಗಿ ನಡಿಲಿ ಅಂತ ಹೇಳಿದ್ರೆ ಆಗ ವಸು ಏನ್ ಹೇಳ್ತಾ ಇದೀಯವ್ವ, ನೀನು ಸೀಮಂತಕ್ಕೆ ಬರೋದಿಲ್ವಾ ಅಂತ ಕೇಳ್ತಾರೆ. ಆಗ ಬಂಗಾರಮ್ಮ ಅವರು ಬರ್ತೀನಿ ಕಣವ ವಸು, ಆದ್ರೆ ಸೀಮಂತ ಮಾತ್ರ ನಂಜವನ್ ಮನೇಲಿ ನಡಿಬಾರ್ದು, ಚೌಡ್ರಿನಲ್ಲಿ ನಡೆದ್ರೆ ಖಂಡಿತವಾಗ್ಲೂ ಬರ್ತೀನಿ ಅಂತ ಹೇಳ್ತಾರೆ. ಆಗ ವಸು, ಅವ್ವ ಈಗ ಹೇಳಿದ್ರೆ ಹೆಂಗವ್ವ, ತಾಯಿನೇ ಅರಸ್ದೇ ಇರೋ ಸೀಮಂತ ನನಗೆ ಬೇಡ ಕಣವ ಅಂತ ಹೇಳ್ತಾರೆ. ಅಲ್ಲವ ವಸು, ಸೀಮಂತ ಮುಗಿದ್ಮೇಲೆ ಮನೆಗೆ ಬರ್ತೀಯ ತಾನೆ, ಅವಾಗ್ಲೇನೆ ಎಲ್ಲರೂ ಸೇರಿ ಹಬ್ಬನ ಮಾಡೋಣ ಅಂತ ಬಂಗಾರಮ್ಮ ಹೇಳ್ತಾರೆ. ಆಗ ವಸು ಚಂದ್ರನು ಕೂಡ ಸಂಬಂಧಿಕರು ಎಲ್ಲರೂ ಕೂಡ ಜಾಸ್ತಿ ಆಗ್ತಾರೆ, ಹಾಲಲ್ಲೇ ಮಾಡೋಣ ಅಂತ ಹೇಳಿದ್ರು. ಆದ್ರೆ ಅತ್ತೆಯವ್ರು ಮಾತ್ರ ಈ ಮನೆಯಲ್ಲಿ ಮೊದಲನೇ ಶುಭ ಕಾರ್ಯ ನಡೀತಾ ಇದೆ, ಅದಕ್ಕೆ ಮನೆಯಲ್ಲೇ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ಚಂದ್ರು ಮತ್ತೆ ಪಲ್ಲವಿನೂ ಕೂಡ ಒಪ್ಕೊಂಡಿದ್ದಾರೆ ಕಣವ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮ ಅವರು ಸರಿ ಆಯ್ತು ಕಣವ, ಅವರೇ ಒಪ್ಕೊಂಡಿದ್ದಾರೆ ಅಂತ ಅಂದ್ಮೇಲೆ ಸೀಮಂತನ ಅಲ್ಲೇನೆ ಮಾಡಿ ಅಂತ ಹೇಳ್ತಾರೆ. ಆಗ ವಸು, ಅವ್ವ ನೀನು ಅಂತ ಹೇಳಿದ್ರೆ ನಂದು ಏನೋ ಒಂದು ಆಗುತ್ತೆ ಬಿಡು, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಇವಾಗ ನೀನು ಹುಷಾರಾಗಿರು ಅಂತ ಹೇಳಿ ಫೋನನ್ನ ಇಡ್ತಾರೆ. ಆಗ ರಾಧವ್ರಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ, ಒಳಗೊಳಗೇನೆ ನಗ್ತಾ ಇರ್ತಾರೆ.
ಈ ಕಡೆ ಶಶಿಕಲಾ ಅವರು, ನಂಜವ್ವ ನಿಜವಾಗ್ಲೂ ಬಂಗಾರಮ್ಮ ಅವರು ಬರ್ತಾರಾ ಈ ಮನೆಗೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಬರ್ತಾರೆ, ಮಗಳು ಕಣ್ಣೀರು ಅನ್ನೋದು ಬರೋ ಥರ ಮಾಡುತ್ತೆ ಅಂತ ಅಂದ್ಕೊಂಡು ಇಬ್ರು ನಗ್ತಾ ಇರ್ತಾರೆ. ಈ ಕಡೆ ಕಂಠಿ ಮತ್ತೆ ಸ್ನೇಹ ಮನೆಗೆ ಬರ್ತಾರೆ. ಆಗ ಸ್ನೇಹ ಅವರು ಕೋಪದಲ್ಲಿ ಹೋಗ್ತಾ ಇದ್ರೆ, ಮೆಸ್ಸು ಯಾಕೆ ಆ ರೀತಿ ಹೋಗ್ತಾ ಇದ್ದೀರಾ ಅಂತ ಮಾತಾಡಿಸ್ತಾರೆ. ಆಗ ಸ್ನೇಹ ಅವರು, ಇನ್ನೇನ್ ಶ್ರೀ, ಅಲ್ಲಿ ರಾಜಿ ಅಷ್ಟೆಲ್ಲ ಮಾತಾಡ್ತಾ ಇದ್ರು ನೀವು ನನ್ನ ಯಾಕೆ ತಡೆದ್ರಿ ಅಂತ ಕೇಳ್ತಾರೆ. ಆಗ ಕಂಠಿ ಅವರು, ಅದು ಮೆಸ್ಸು ಕೊಚ್ಚೆ ಮೇಲೆ ಕಲ್ಲೆಸ್ತು ಯಾಕೆ ಸಿಡಿಸ್ಕೊಳ್ಳೋದು ಅಂತ ತಡೆದೆ ಅಂತ ಹೇಳ್ತಾರೆ. ನಿಮ್ಮ ಮನೆಯವ್ರಿಗೆ ಯಾರಾದರೂ ಆ ರೀತಿ ಮಾತಾಡಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ ಶ್ರೀ ಅಂತ ಸ್ನೇಹ ಕೇಳ್ತಾರೆ. ಅದು ಹಂಗಲ್ಲ ಮೆಸ್ಸು ಅಂತ ಹೇಳಿದ್ರೆ ಆಗ ಸ್ನೇಹ, ಅದಕ್ಕೋಸ್ಕರ ನಾನು ಕೂಡ ಒಂದ್ಸಲ ಶ್ರೀಕಂಠೇಶ್ವರರ ದರ್ಶನನ ಮಾಡ್ಸೋಣ ಅಂತ ಅನ್ಕೊಂಡೆ ಅಂತ ಹೇಳ್ತಾರೆ. ಆಗ ಕಂಠಿ ಅವರು, ಅದಕ್ಕೆ ಯಾಕೆ ಮಿಸ್ಸು ಬೇಜಾರು ಮಾಡ್ಕೊಳ್ತೀರಾ, ಮತ್ತೆ ಏನಾದರೂ ಆ ರೀತಿ ಆದ್ರೆ ಶ್ರೀಕಂಠೇಶ್ವರ ದರ್ಶನ ಯಾಕೆ, ಬಂಗಾರಮ್ಮನ ದರ್ಶನನೇ ಮಾಡಿಸ್ವಂತ್ರಿ ಬಿಡಿ ಅಂತ ಹೇಳಿ ಎಲ್ಲ ವಿಷಯನೂ ಕೂಡ ಇಲ್ಲೇನೆ ಮಾತಾಡ್ಕೊಂಡು ಹೋಗೋಣ, ಅವ್ವ ಏನಾದರೂ ನಾನು ನಿಮ್ಮ ಜೊತೆ ಮಾತಾಡ್ತಾ ಇರೋದನ್ನ ನೋಡಿದ್ರೆ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಬಂಗಾರಮ್ಮನವರ ವಾಯ್ಸ್ ಥರ ಬಂಗಾರಮ್ಮನವ್ರ ಥರ ಮಾತಾಡ್ತಾರೆ. ಆಗ ಸ್ನೇಹ ಅವರು, ಏನ್ ಶ್ರೀ ನೀವು ನಮ್ಮತ್ತೆನೇ ಆಡ್ಕೊಳ್ತಾ ಇದ್ದೀರಾ, ನಾನು ಮಾತ್ರ ಈ ವಿಷಯನ ಅತ್ತೆ ಹತ್ರ ಹೇಳೇ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಾರೆ. ಆಗ ಕಂಠಿ, ನಾನು ಸುಮ್ಮನೆ ತಮಾಷೆಗೆ ಹೇಳಿದ್ದು ಮೆಸ್ಸು ಅಂತ ಹೇಳ್ತಾರೆ. ನಂತರ ಸ್ನೇಹ ಅವರು ಒಳಗಡೆ ಬಂದು, ಅತ್ತೆ ನಿಮ್ಮ ಮಗ ನಿಮ್ಮ ಥರನೇ ಮಾತಾಡಿದ್ರು, ನಿಮ್ಮನ್ನ ಆಡ್ಕೊಂಡ್ರು ಗೊತ್ತಾ ಅತ್ತೆ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮ ಅವರು ಏನು ಮಾತಾಡದೆ ಕೂತಿರ್ತಾರೆ. ಆಗ ಸ್ನೇಹ ಅವರು, ಅತ್ತೆ ಏನಾಯ್ತು, ಯಾಕೆ ಈ ರೀತಿ ಸುಮ್ಮನೆ ಕೂತಿದ್ದೀರಾ ಅಂತ ಕೇಳ್ತಾರೆ. ಕಂಠಿ ಅವರು ಕೂಡ ಯಾಕೆ ಈ ರೀತಿ ಕೂತಿದ್ದೀರಾ, ಏನಾಯ್ತು ಅವ್ವ, ಏನಾಯ್ತು ಅಪ್ಪಯ್ಯ ಅಂತ ಕೇಳ್ತಾರೆ. ಆಗ ರಾಧಾ, ನಂಜಮ್ಮ ನನಗೆ ಫೋನ್ ಮಾಡಿದ್ರು ಅಂತ ಹೇಳಿ ಏನೆಲ್ಲ ಹೇಳಿದ್ರು ನಂಜಮ್ಮ ಅಂತ ಹೇಳ್ತಾರೆ. ಆಗ ಸ್ನೇಹ, ಅತ್ತೆ ನೀವೇನು ತಲೆ ಕೆಡಿಸ್ಕೋಬೇಡಿ, ಆ ನಂಜಮ್ಮ ಏನೇ ಹೇಳಿ ನಾನು ಚಂದ್ರು ಅಣ್ಣನ ಜೊತೆ ಮಾತಾಡಿ ಸೀಮಂತನ ಚೌಟ್ರಿನಲ್ಲೇ ಮಾಡೋ ಥರ ಮಾಡ್ತೀನಿ. ಅಲ್ಲ ರಾಧಾ, ನಂಜಮ್ಮ ನಿನಗೆ ಯಾಕೆ ಫೋನ್ ಮಾಡ್ತಾರೆ? ಓ ನಮಗೆ ಮಾಡೋದಕ್ಕೆ ಧೈರ್ಯ ಇಲ್ಲ, ಅದಕ್ಕೆ ನಿನಗೆ ಮಾಡ್ತಾರೆ ಅಲ್ವಾ ಅಂತ ಕೇಳ್ತಾರೆ. ಆಗ ಬಂಗಾರಮ್ಮ ಅವರು, ಅಲ್ಲ ಕಣವ ಸ್ನೇಹ, ನಂಜಮ್ಮಂದು ಇದ್ದಿದ್ದೇ ಬಿಡು, ಕಾರ್ಯ ಹೇಗಾಯ್ತು ಅಂತ ಕೇಳ್ತಾರೆ. ಆಗ ಸ್ನೇಹ ಅವರು, ಕಾರ್ಯ ಚೆನ್ನಾಗಿ ಆಯ್ತು ಅತ್ತೆ, ಅವ್ವಂಗೆ ಈಗ ಎಲ್ಲನೂ ಅರ್ಥ ಆಗ್ತಿದೆ ಅಂತ ಹೇಳಿದ್ರೆ ಆಗ ಬಂಗಾರಮ್ಮ ಅವರು, ಸದ್ಯ ಆ ಹೆಣ್ಮಗುಗೆ ಇವಾಗ್ಲಾದ್ರೂ ಮುಕ್ತಿ ಸಿಕ್ತಲ್ಲ, ಪುಟಕ ಹೇಗಿದ್ದಾಳೆ ಅಂತ ಕೇಳ್ತಾರೆ. ಈ ಕಡೆ ಸಚಿನ್ ಅವರು ಗೇಟನ್ನ ನೋಡ್ತಾ ಕೂತಿರ್ತಾರೆ. ಆಗ ಶಿವಾನಿ ಮತ್ತೆ ಅವಳ ಫ್ರೆಂಡು ಇಬ್ರು ಕೂಡ ಸಚಿನ್ನ ಗಮನಿಸಿ, ನೋಡು ಶಿವಾನಿ, ಸಚಿನ್ ಸುಮಾಲಿಗೋಸ್ಕರ ಕಾಯ್ತಾ ಇದ್ದಾನೆ, ಅವಳು ಬರ್ಲಿಲ್ಲ ಅಂತ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇರ್ಬೋದು ಅಂತ ಮಾತಾಡ್ಕೊಳ್ತಾರೆ. ಆಗ ಸಚಿನ್ ಶಿವಾನಿ ಫ್ರೆಂಡ್ ಶಮನಾನ ಕೇಳ್ತಾರೆ, ಶಮ ಇವತ್ತು ಸುಮಾ ಕಾಲೇಜಿಗೆ ಬರೋದಿಲ್ವಾ, ತುಂಬಾನೇ ಟೈಮ್ ಆಗಿದೆ, ಇವತ್ತು ಇಂಟರ್ನಲ್ಸ್ ಬೇರೆ ಇದೆ ಅಂತ ಕೇಳ್ತಾರೆ. ಆಗ ಶಮ, ಹೌದು ಸಚಿನ್, ಸುಮಾ ಯಾವತ್ತೂ ಕೂಡ ಕಾಲೇಜ್ನ ಮಿಸ್ ಮಾಡ್ಕೊಳ್ಳೋ ಅಂತ ಹುಡುಗಿನೇ ಅಲ್ಲ, ಆದ್ರೂ ಇಷ್ಟೊತ್ತಾದ್ರೂ ಇವಳು ಇವತ್ತು ಬಂದಿಲ್ಲ ಅಂತ ಅಂದ್ರೆ ಬರೋದಿಲ್ಲ ಅನ್ಸುತ್ತೆ ಅಂತ ಶಮ ಹೇಳ್ತಾರೆ. ಆಗ ಶಿವಾನಿ, ನೋಡು ಸಚಿನ್, ಮಿಡ್ಲ್ ಕ್ಲಾಸ್ ಹುಡುಗಿರ ಹಣೆ ಬರಹನೇ ಇಷ್ಟು. ಆ ಪುಡ್ಸಿ ಓದೋದ್ರಲ್ಲಿ ಇಂಟ್ರೆಸ್ಟೇ ತೋರ್ಸಲ್ಲ. ಈ ಸುಮಂಗೆ ನಾನೇ ಟಾಪರು ಅನ್ನೋ ಅಹಂಕಾರ, ನೀನು ಅವಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೆಲ್ಲ ಬಿಡು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಅಷ್ಟೊತ್ತಿಗೆ ಸುಮ ಮತ್ತೆ ಪುರ್ಸಿ ಬರ್ತಾ ಇರೋದನ್ನ ನೋಡಿ ಸಚಿನ್ ಅವರು ಮಾತಾಡ್ಸೋದಕ್ಕೆ ಅಂತ ಹೋಗ್ತಾರೆ. ಈ ಕಡೆ ಚಂದ್ರುಗೆ ಸ್ನೇಹ ಅವರು ಫೋನ್ ಮಾಡಿ ಮಾತಾಡಿಸ್ತಾ ಇರ್ತಾರೆ. ಅಣ್ಣಯ್ಯ, ನಮ್ಮ ಅತ್ತೆಗೂ ಕೂಡ ಮಗಳು ಸೀಮಂತನ ನೋಡ್ಬೇಕು ಅಂತ ಆಸೆ ಇರುತ್ತೆ ಅಲ್ವಾ ಅಣ್ಣ ಅಂತ ಹೇಳಿದ್ರೆ, ಅಲ್ಲ ಸ್ನೇಹ, ನಮ್ಮವ್ವನು ಕೂಡ ವಸುನ ತುಂಬಾನೇ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಅವರು ಮನೆಯಲ್ಲೇ ಮಾಡ್ಬೇಕು ಅಂತ ತುಂಬಾನೇ ಆಸೆ ಪಟ್ಟಿದ್ದಾರೆ. ಅತ್ತೆನೇ ಇಲ್ಲಿಗೆ ಬರ್ಬೋದಲ್ವಾ ಅಂತ ಹೇಳ್ತಾರೆ. ಆಗ ಸ್ನೇಹ, ಅದು ಹಂಗಲ್ಲ ಅಣ್ಣಯ್ಯ, ನಮ್ಮ ಅತ್ತೆಗೆ ಅಲ್ಲಿಗೆ ಬರೋದಿಕ್ಕೆ ನಂಜಮ್ಮ ಅಂತ ಒಳ್ಳೆ ಕೆಲಸ ಏನ್ ಮಾಡಿದ್ದಾರೆ ಹೇಳು ಅಂತ ಕೇಳ್ತಾರೆ. ಆಗ ಚಂದ್ರು ಅವರು, ನೋಡು ಸ್ನೇಹ, ನಮ್ಮವ್ವ ತುಂಬಾನೇ ಬದಲಾಗಿದ್ದಾರೆ. ಎಲ್ರೂ ಮುಂದೆ ತನ್ನ ತಪ್ಪನ್ನೆಲ್ಲ ಒಪ್ಕೊಂಡು ಕ್ಷಮೆಯನ್ನು ಕೂಡ ಕೇಳಿದ್ದಾರೆ. ಯಾಕೆ ಮತ್ತೆ ನಮ್ಮವ್ವನಲ್ಲಿ ತಪ್ಪನ್ನ ಹುಡುಕ್ತಾ ಇದ್ದೀರಾ ನೀವೆಲ್ಲರೂ ಸೇರಿ ಅಂತ ಹೇಳಿ ನಾನೇ ಅತ್ತೆ ಹತ್ರ ಮಾತಾಡ್ತೀನಿ ಬಿಡು ಸ್ನೇಹ ಅಂತ ಹೇಳ್ತಾರೆ. ಆಗ ಸ್ನೇಹ, ನೋಡು ಅಣ್ಣಯ್ಯ, ನಮ್ಮ ಅತ್ತೆಗೋಸ್ಕರ ನಿನಗೆ ಒಪ್ಸೋದಿಕ್ಕೆ ಆಗೋದಿಲ್ವಾ, ಸರಿ ಬಿಡು ಆಯ್ತು ಅಂತ ಕೋಪ ಮಾಡ್ಕೊಂಡು ಫೋನನ್ನ ಇಡ್ತಾರೆ. ಅಷ್ಟೊತ್ತಿಗೆ ರಾಧಾ ಬಂದು ನಗ್ತಾ ಇರ್ತಾರೆ. ಸ್ನೇಹ, ನಂಜಮ್ಮ ಯಾರ ಮಾತನ್ನು ಕೇಳಲ್ಲ ಅಂತ ನಾನು ಹೇಳಿಲ್ವಾ ಅಂತ ಹೇಳಿದ್ರೆ, ಆಗ ಸ್ನೇಹ ಅವರು, ಅಲ್ಲ ರಾಧಾ, ಇದ್ರಲ್ಲಿ ನಿನ್ ಕೈವಾಡ ಇದೆ ಅಂತ ನನ್ಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ ರಾಧಾ, ನೋಡು ಸ್ನೇಹ, ಮೊದ್ಲು ನಿಮ್ಮ ಅತ್ತೆ ಮಗಳು ಫಂಕ್ಷನ್ಗೆ ಹೋಗೋದಿಕ್ಕೆ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಫಸ್ಟು ಯೋಚನೆ ಮಾಡು ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಸಹನಾ ಅವರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲೇನೆ ಮುರುಳಿ ಅವರು ಮರದ ಕೆಳಗಡೆ ಕೂತ್ಕೊಂಡು ಕುಡಿತಾ ಇರ್ತಾರೆ. ಆಗ ಮುರುಳಿ ಅವರು ಸಹನಾಳನ್ನ ನೋಡ್ಬಿಟ್ಟು, ಸಹನಾ ಅವರೇ ನಿಂತ್ಕೊಳ್ಳಿ, ನಿಮ್ಗೇನೆ ಕರಿತಾ ಇರೋದು, ನಿಂತ್ಕೊಳ್ಳಿ ಸಹನಾ ಅವರೇ, ನಿಂತ್ಕೊಳ್ಳಿ ಸಹನಾ ಅವರೇ ಅಂತ ಮಾತಾಡಿಸ್ತಾರೆ. ಸಹನಾಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ ಸಹನಾ ಅವರು ಮುರುಳಿನ ನೋಡ್ತಾರೆ. ಇದಾಗಿತ್ತು ಸೋಮವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.